Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಒಂದು ಈ ವ್ಲಾಗಲ್ಲಿ ನಾನೊಂದು ನಾಲ್ಕೈದು ದಿನದ್ದು ವೀಡಿಯೋಗಳನ್ನ ಮಿಕ್ಸ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ತುಂಬ ದಿನ ಆಗೋಯ್ತು ನಾನು ವ್ಲಾಗ್ ಪೋಸ್ಟ್ ಮಾಡಿ. ಪಾಪು ಬೀಳ್ತಾನೆ ಇದ್ದ ಅಂತ ಹೇಳಿದ್ನಲ್ಲ, ಆಮೇಲೆ ಅಮ್ಮ ಬಂದಿದ್ದರು ಪಾಪುನ ನೋಡೋದಕ್ಕೆ. ಬೀಳ್ತಾ ಇದ್ದ ಅಂತ ಅವ್ರಿಗೂ ಹೇಳಿದ್ದೆ ಅಲ್ಲ, ಅವ್ರಿಗೂ ಸ್ವಲ್ಪ ಭಯ ಆಗಿತ್ತು. ಮತ್ತು ಕೈ ನೋವು ನೋವು ಅಂತ ತೋರಿಸ್ತಾ ಇದ್ದ. ಅದನ್ನು ಅಮ್ಮಂಗೆ ಹೇಳಿದ್ದೆ, ಅಮ್ಮ ಹೆಂಗೆ ನೋಡ್ಕೋತಾ ಇದೆಯೋ ಏನೋ ನೀನು ಅಂತ ಅಂದ್ಬಿಟ್ಟು ಬಂದು ಆಮೇಲೆ ನೋಡಿಕೊಂಡು ಪಾಪನ ಅವನು ಆರಾಮಾಗೇ ಇದ್ದ. ನೋಡಿ ಎಷ್ಟು ಆಟ ಆಡ್ತಾಯಿದ್ದಾನೆ ಅಮ್ಮ ಬಂದಮೇಲೆ ಅಂತ. ಫುಲ್ಲು ಖುಷಿಯಾಗ್ಬಿಟ್ಟಿದೆ ಅವನಿಗಂತೂ. ಫುಲ್ಲು ಅಮ್ಮನ ಜೊತೆ ಎಂಜಾಯ್ <laughs> ಮಾಡ್ತಾಯಿದ್ದಾನೆ.
ಗೌರಿ ಶಂಕರ ಹರ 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 ಚಂದ್ರಶೇಖರ ಸುಂದರಾನನ ಶಿವ ಸುಂದರಾನನ ಶಿವ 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 ಸುಂದರಾನನ ಪಾರ್ವತೀಶ್ವರ ಹರ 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 ಪಾರ್ವತೀಶ್ವರ ಹರ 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 ಪಾರ್ವತೀಶ್ವರ ಸುಂದರಾನನ ಶಿವ ಸುಂದರಾನನ ಶಿವ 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 ಸುಂದರ.
ಹೆಂಗೆ ಕೇಳಿಸ್ಕೊತ ನೋಡು, ನಕ್ಕೊಂಡು ಬಾಯಿ ಬಿಟ್ಕೊ ಕೇಳಿಸ್ಕೊತಾ ಆಯಿತು.
ಹರ ಗಂಗಾ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ. ಹರ ಗಂಗಾ ಜಟಾಧರ ಗೌರಿ ಶಂಕರ ಗಿರಿಜಾಮನ ರಮಣ.
ಚೆನ್ನಾಗೈತ ಪಾಪ, ಚೆನ್ನಾಗೈತಾ?
ಹರ ಮೃತ್ಯುಂಜಯ ಮಹಾದೇವ ಮಹೇಶ್ವರ ಮಂಗಳ ಶುಭ ಚರಣ.
ಚೆನ್ನಾಗೈತಾ? ಕೈ ಕಟ್ಕೊಂಡು ನೋಡ್ಕೊಂಡು ಕೂತದೆ.
ಹರ ಗಂಗ ಜಟಾಧರ ಗೌರಿ ಸಿದ್ಧಾಯ ಸಾಧು ವಂದ್ಯಾಯ ಸಚಿದಾನಂದ ನಮಃ. ಸಚಿದಾನಂದ ನಮಃ ಹೇಳಿದೆ. ಏಕದಂತಾಯ ವಕ್ರತುಂಡಾಯ ಶ್ರೀ ಗಣೇಶಾಯ ನಮಃ. ನಮಗ ಚಪ್ಪಳೆ ತಟ್ಬಿಡ್ತು ಸಾಕು ನಮ್ಗೆ. ಓಹೋ, ಏಕದಂತಾಯ ವಕ್ರತುಂಡಾಯ ಶ್ರೀ ಗಣೇಶಾಯ ನಮಃ. ನಮ್ ತೇಜ್ ತಪ್ಪಳೆ ತಟ್ಬಿಡ ಸಾಕು, ಎಲ್ಲ ತೊಡ್ತಂಗೆ ನಮಗೆ, ಎಲ್ಲರೂ ತೊಡ್ತಂಗೆ ಚಪ್ಪಳೆನ ಅಲ್ಲೊಬ್ಬ ತೇಜ.
ನಿವಾಸ್ ಯಪ್ಪಾ, ಹೆಂಗೆ ಬಿದ್ದೈತದ ನೋಡು.
ಇಟ್ಕೋದ ಅಂದೆ ಇರೋ ನೋಡು, ಧೈರ್ಯ ನೋಡು.
ಇಟ್ಕೊಳ್ಳೋಣ ಅಜ್ಜಿ. ಅಮ್ಮನ ಹಾಡು ಕೇಳಿ ಪಾಪುಗಂತೂ ಫುಲ್ ಖುಷಿ ಆಯಿತು. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇದು ನೆಕ್ಸ್ಟ್ ಡೇ ಅಮ್ಮ ಬೆಳಗ್ಗೆನೇ ಹೊರಟರು, ಮನೆ ಬೆಳಗ್ಗೆ ಅಲ್ಲ ಮಧ್ಯಾಹ್ನ ಹೊರಟರು. ನಾನಿದು ರಾತ್ರಿ ಒಂದು ಸ್ವಲ್ಪ ಕಾಳುಗಳೆಲ್ಲ ಬಳಸ್ತಾನೇ ಇರಲಿಲ್ಲ. ಸರಿ ನೆನೆಸಿಟ್ಕೊಂಡ್ರೆ ಅದನ್ನು ಆವಾಗಾದರೂ ಯೂಸ್ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಎಲ್ಲ ನೆನೆಸಿಡ್ತಾಯಿದ್ದೀನಿ. ಕಾಬೂಲ್ ಕಡಲೆ, ಆಮೇಲೆ ಬಟಾಣಿ, ಹಾಗೆ ಹುರುಳಿಕಾಳಿತ್ತು. ಅದನ್ನು ಮೂರನ್ನೂ ಚೆನ್ನಾಗಿ ಸೋಸ್ಬಿಟ್ಟು ನೆನೆಸಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರು ಹಾಕಿ ನೆನೆಸಿಡ್ತಾಯಿದ್ದೀನಿ. ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ಆಮೇಲೆ ಡಬ್ಬಕ್ಕೆ ಶಿಫ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಒಂದೊಂದು ಸಲ ಇದನ್ನೆಲ್ಲ ಕೂಡ ನೀಟಾಗಿ ವಾಶ್ ಮಾಡಿ ಮೇಲೆ ಬರೋ ಕಾಳುಗಳನ್ನೆಲ್ಲ ತ ಡಿಸ್ಕಾರ್ಡ್ ಮಾಡಿಬಿಟ್ಟು ಆ ಮಿಕ್ಕಿದ್ದೆಲ್ಲ ಕಾಳನ್ನು ಇವಾಗ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಇದು ಹುರುಳಿಕಾಳು ಮೊಳಕೆ ಬಡಿಸೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನೆನೆಸಿದೆ. ಇದನ್ನೆಲ್ಲ ಕೂಡ ಒಂದೊಂದು ಪ ಒಂದು ಪಾತ್ರೆ ಮೇಲೆ ಒಂದು ಪಾತ್ರೆ ಹಾಗೆ ಸ್ಟ್ಯಾಕಪ್ ಮಾಡಿಬಿಟ್ಟು ಎತ್ತಿಟ್ಬಿಡ್ತಾಯಿದ್ದೀನಿ. ಓವರ್ ನೈಟ್ ಇದು ಚೆನ್ನಾಗಿ ಅದು ನೆಂದ ಮೇಲೆ ಬೆಳಗ್ಗೆ ಮೊಳಕೆ ಕಟ್ಟೋದನ್ನು ಹಂಗೆ ಕಟ್ಬಿಟ್ಟು ಎರಡನ್ನೂ ಫ್ರಿಜ್ಜಿಗೆ ಫ್ರೀಝರ್ಗೆ ಎತ್ತಿಟ್ಬಿಡ್ತೀನಿ. ಇದು ನೋಡಿ, ನಾನು ಮತ್ತು ಪಾಪು ಇಬ್ಬರು ಕೂಡ <laughs> ಆಟ ಆಡ್ಕೊಂಡು ಸೌತೆಕಾಯಿ ತಿಂತಾಯಿದ್ದೀವಿ. ಅಮ್ಮ ಹೋದ್ಮೇಲೆ ಸ್ವಲ್ಪ ಅವನಿಗೆ ಬೇಜಾರಾಗೋಯ್ತು, ನಾನು ಒಬ್ಬಳೇ ಅಲ್ಲ, ಯಾರೂ ಇಲ್ಲ ಆಟ ಆಡ್ಸೋಕ್ಕೆ, ಹಂಗಂಗೆ ಹಂಗೆ ಹೇಳ್ಬಿಟ್ಟು ಪಾರ್ಕಿಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಕರ್ಕೊಂಡು ಹೋಗ್ತಾಯಿದ್ದೆ. ಕೆಳಗಡೆ ಒಂದು ರೌಂಡು ಪಾರ್ಕಿಗೆ, ಮತ್ತು ಊಟ ಆದ ತಕ್ಷಣ ಕೆಳಗಡೆ ತಿರ್ಗಾ ಒಂದು ರೌಂಡ್ ಓಡಾಡ್ಸ್ಕೊಂಡು ಕರ್ಕೊಂಬರ್ತಾಯಿದ್ದೆ. ನೋಡಿ, ಒಂದು ಪಾಪು ಏನು ಗೊತ್ತಾ, ಒಂದು ತಿಂಗಳಿಂದ ಒಂದು ಒಂದು ಕೆ ಜಿಯಷ್ಟು ನಾವು ಚೆನ್ನಾಗಿ ತಿನ್ನಿಸಿ ಇದು ಮಾಡಿ ದಪ್ಪ ಮಾಡಿರ್ತೀವಿ ಅಂತ ಅಂದ್ಕೊಳ್ಳಿ. ಒಂದೇ ಒಂದು ದಿನ ಅವ್ನಿಗೇನಾದರೂ ಹಿಂಗೆ ಹುಷಾರು ತಪ್ಪಿದ್ರೆ ಆಗಲೇ ಅರ್ಧ ಕೆ ಜಿಗಿಂತ ಜಾಸ್ತಿ ಡೌನ್ ಆದಂಗೆ ಕಾಣಿಸ್ತಾನೆ. ಉಡ್ದಾರ ಅಂತೂ ಸುಮಾರಾಗಿ ಸ್ವಲ್ಪ ಟೈಟಾಗಿ ಬಂದಿತ್ತು. ಆಗಲೇ ತಿರ್ಗಾ ಲೂಸು ಬಿಚ್ಚು ಬಿದ್ದೋಗೋ ಥರ ಅಷ್ಟು ಲೂಸ್ ಆಗಿಬಿಟ್ಟಿದೆ. ಎಷ್ಟು ಬೇಗ ವೀಕಾಗಿ ಹೋಗ್ತಾರಲ್ವ ನೋಡಿ, ಒಂದು ಕತ್ತೆಲ್ಲ ಹೆಂಗೆ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಬೇಜಾರಾಗುತ್ತೆ. ಇವಾಗೂ ಕೂಡ ಹಿಂಗೆ ಒಣಕಲ್ ಕಡ್ಡಿ ಥರನೇ ಇರೋದು. ತಿರ್ಗಾ ಪಿಕಪ್ ಆಗೋದಕ್ಕಿನ್ನ ಎಷ್ಟು ದಿನ ಬೇಕು. ಚೆನ್ನಾಗಿ ತಿನ್ನಿಸಿ ಒಂಚೂರು ದಪ್ಪ ಮಾಡಿರ್ತೀನಿ ಅಂತ ಅನ್ನೋಂಗಿಲ್ಲ, ಆಗಲೇ ತಿರ್ಗಾ ಏನಾದರೂ ಒಂದು ಜ್ವರನೋ ನೆಗಡಿನೋ ಕೆಮ್ಮೋ ಏನಾದರೂ ಒಂದು ಮಾಡಿಕೊಂಡು ಬೇಗ ಸಣ್ಣ ಆಗಿಬಿಡ್ತಾನೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹಾಗೇನೆ. ಹಾಗೆಯೇ ಒಂದಷ್ಟು ಬ್ಲೌಸ್ಗಳು ಕಟಿಂಗ್ ಮಾಡೋದಿತ್ತು. ಪಾಪುನ ಮಲಗಿಸ್ಬಿಟ್ಟು ಇದನ್ನೆಲ್ಲ ಕೂಡ ಕಟಿಂಗ್ ಮಾಡಿ ಎತ್ತಿಟ್ಕೊಂಡು ಆಮೇಲೆ ಕಸ ಗುಡಿಸಿ ನಾನು ಹೋಗಿ ಮಲ್ಕೋತೀನಿ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಕಾಳೆಲ್ಲ ಕೂಡ ಚೆನ್ನಾಗಿ ನೆಂದಿತ್ತು. ಇದನ್ನು ಒಂದು ಡಬ್ಬಗಳಿಗೆ ಹಾಕಿ ಫ್ರೀಝರ್ ಸ್ಟೋರ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಈ ಡಬ್ಬಗಳಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇದು ಪ್ಲಾಸ್ಟಿಕ್ ಡಬ್ಬ, ಇದು ಮೆಟ್ರೋಲ್ ಏನೋ ತೊಗೊಂಡಿವಿ ತೊಗೊಂಡಿದ್ವಿ ಸ್ನ್ಯಾಕೋ ಬಿಸ್ಕೆಟೋ ಏನೋ, ಗ್ರೀನ್ ಕಲರ್ ಕ್ಯಾಪ್ ಇದೆಯಲ್ಲ ಅದ್ರದ್ದು ಬಿಸ್ಕೆಟ್ ಏನೋ ಅನಿಸುತ್ತೆ ಅದು, ಅದ್ರದ್ದು ಇದು ಬಾಕ್ಸು ತುಂಬ ದಿನದಿಂದ ಇದೆ ನಮ್ಮ ಮನೇಲಿ. ಹಾಗೆ ಇದು ತುಪ್ಪ ತರಿಸ್ತೀವಲ್ಲ ಪಾಪುಗೆ ಅಂತ ಹೇಳ್ಬಿಟ್ಟು ಅದ್ರದ್ದು ಡಬ್ಬಗಳು. ಇದು ಹಾಗೆ ಇಟ್ಟಿದ್ದೆ, ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಇವಾಗ ಎತ್ತಿಟ್ಟಿದ್ದೆ. ಸರಿ, ಇವಾಗ ಕಾಳನ್ನ ಫ್ರೀಝರ್ಗಳಲ್ಲಿ ಇಡೋದಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಫ್ರೀಝರಲ್ಲಿ ಗ್ಲಾಸ್ ಬಾಕ್ಸ್ಗಳು ಏನು ಇಡೋದು ಇಡೋಕ್ಕಾಗಲ್ಲ, ಮತ್ತು ಸ್ಟೀಲ್ದು ಏನು ಇಡೋಕ್ಕಾಗಲ್ಲ, ಇದು ಯೂಸ್ ಆಗುತ್ತೆ ಅಂತೇಳಿ ಇದಕ್ಕೆ ಹಾಕಿ ಎತ್ತಿಡ್ತಾಯಿದ್ದೀನಿ.
ಇದು ಸಂಜೆ, ಸ ಬೆಳಗ್ಗೆಯಿಂದ ಏನೂ ರೆಕಾರ್ಡ್ ಮಾಡಲೇ ಇಲ್ಲ. ಸಂಜೆ ಹೋಗೋಣ, ಬೆಳಗ್ಗೆ ರೆಕಾರ್ಡ್ ಮಾಡಿದ್ದು ಬಿಟ್ಟರೆ ಇನ್ನೇನು ರೆಕಾರ್ಡ್ ಮಾಡಿರಲಿಲ್ಲ. ಸಂಜೆ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಪಾಪನ ಅಂತ ಹೇಳ್ಬಿಟ್ಟು ಪಾರ್ಕಿಗೆ ಹೊರಟ್ವಾ. ನಮ್ಮ ಮನೆ ಹತ್ರ ಒಂದು ನಾಲ್ಕೈದು ಪಾರ್ಕ್ಗಳಿದೆ. ಹತ್ರದಲ್ಲಿರೋ ಒಂದು ಪಾರ್ಕಿಗೆ ಹೋದರೆ ಅಲ್ಲಿ ಜಾರುಬಂಡಿ ಹತ್ರ ಎಲ್ಲ ಕರೆಂಟ್ ಶಾಕ್ ಹೊಡಿತದೆ ಅಂತ ಹೇಳಿದ್ರ. ಸರಿ, ಅಲ್ಲಿ ಆಡ್ಸೋಕ್ಕಾಗಲ್ಲ ಪಾಪನ, ಸುಮ್ಮನೆ ಏಂತಕ್ಕೆ ರಿಸ್ಕ್ ತಗೋತೀರ, ಹೊರ್ಟೋಗ್ಬಿಡಿ ಮನೆಗೆ ಅಂದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇನ್ನೇನಷ್ಟು ದೂರನೇ ಬಂದಿದ್ದೀನಿ, ಇನ್ನೊಂದು ಹತ್ತು ನಿಮಿಷ ನಡೆದ್ರೆ ಇನ್ನೊಂದು ಪಾರ್ಕ್ ಸಿಕ್ಕುತ್ತೆ, ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದ್ನಾ. ಸರಿ ಅಂದ್ಬಿಟ್ಟು ಅಲ್ಲಂತೂ ಕೆಳಗೆ ಬಿಟ್ಟರೆ ಓಡೋಗ್ತಾನೆ. ಯಾರು ಎಲ್ಲ ಅಲ್ಲಿ ನೋಡಿದವರೆಲ್ಲ ನಗೋದೇನೆ ಇವನು ಆಡೋದನ್ನು ನೋಡಿಬಿಟ್ಟು. ಕೆಳಗೆ ಬಿಟ್ಟ ತಕ್ಷಣ ಓಡೋದು, ಅವನಿಂದ ನಾನು ಓಡೋದು, ಅದೇ ಕೆಲಸ. ಸಿಕ್ಕಾಪಟ್ಟೆ ಓಡಾಡಿಸ್ಬಿಟ್ಟ ನನ್ನ. ಆಮೇಲೆ ಅಲ್ಲೇ ಇದು ರಾಜ್ಕುಮಾರ್ ಸ್ಪೆಷಲ್ ಅಂತ ಸೇಲ್ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅಲ್ಲಿ ಹೆಂಗೂ ಅಲ್ಲೇ ಹತ್ತತ್ರ ಹೋಗಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಅದೊಂದು ಪಾರ್ಸಲ್ ತೊಗೊಂಡು ಬಂದೆ ಮನೆಗೆ. ಪಾಪುಗೆ ದಾಳಿಂಬೆ ಹಣ್ಣು ಮತ್ತು ಅದರಲ್ಲಿ ಬೇಬಿ ಸ್ವೀಟ್ ಕಾರ್ನ್ ಅದು ಇತ್ತಾ, ಅದನ್ನು ತಿನ್ನಿಸ್ದೆ ಅಷ್ಟೇ. ಆಮೇಲೆ ನಾನು ಕುತ್ಕೊಂಡು ತಿಂದ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ದೀನಿ. ರೆಸ್ಟ್ ಮಾಡೋಕ್ಕೂ ಬಿಡಲ್ಲ ನೋಡಿ, ಅಲ್ಲಿ ಬಂದು ತಪ್ಕೊಂಡು ಮುದ್ದು ಮಾಡಿ ಮುತ್ತಿಕ್ಕು <laughs> ಎಲ್ಲ ಮಾಡಿ ಜುಟ್ಟಿಡ್ಕೊಂಡೆಲ್ಲ ಎಳೆದಾಡಿ ಮಸಾಜ್ ಮಾಡಿ ಅವರು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಾಯಿದ್ದಾರೆ, ನನಗೂ ಆಟ ಆಡಿಸ್ಕೊಂಡು ನೋಡಿ ಅಲ್ಲಿ <laughs> ಮುದ್ದು ಮಾಡಿಕೊಂಡು ಫುಲ್ಲು ಸುಸ್ತಾಗೋಯ್ತು ನನಗಂತೂ. ಏನು ಗೊತ್ತಾ, ಪಾಪುನ ಇಲ್ಲಿಂದ ಎತ್ಕೊಂಡು ಹೋಗಿರ್ತೀನ, ಅಲ್ಲಿ ಆಟ ಆಡಬೇಕಾದ್ರೂ ನಾನೇ ಹಿಡಿಬೇಕು ಅವನ್ನ. ತಿರುಗಿ ವಾಪಸ್ ಮನೆಗೆ ಕರ್ಕೊಂಬರೋಷ್ಟ್ರಲ್ಲಂತೂ ಫುಲ್ ಎನರ್ಜಿ ಲೋ ನಂದು. ಮನೆಗೆ ಬಂದ ತಕ್ಷಣ ಕೂತ್ಕೊಂಬಿಡ್ಬೇಕು ಒಂದು ಅರ್ಧ ಗಂಟೆ, ಹಂಗೆ ಮಾಡಿಬಿಡ್ತಾನೆ. ಏನು ಗೊತ್ತಾ, ವಾಪಸ್ ಬರೋ ಟೈಮಲ್ಲಿ ಅವ್ನಿಗೆ ಶೂಗೆಲ್ಲ ಬಿಚ್ಚಿಬಿಡ್ಬೇಕು ನಾನು, ಅವ್ನ ಶೂನು ಹಿಡ್ಕೊಂಡು ಈ ಕಡೆ ನನ್ನ ಫೋನು, ಮನೆ ಕೀ ಎಲ್ಲ ಕೂಡ ಎತ್ಕೊಂಬರೋಷ್ಟ್ರಲ್ಲಿ ಸಾಕು ಸಾಕಾಗೋಗುತ್ತೆ. ಅದಕ್ಕೆ ಇನ್ನೊಂದ್ಸಲ ಪಾರ್ಕಿಗೆ ಹೋದರೆ ಒಂದು ಬ್ಯಾಗೇ ತೊಗೊಂಡೋಗ್ಬಿಡ್ಬೇಕು. ಬ್ಯಾಗ್ ಒಳಗಡೆ ಫೋನು ಕೀ ಎಲ್ಲ ಇಟ್ಕೊಂಡು ಇವ್ನು ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಫುಲ್ ಹಿಂಸೆ ಆಗೋಗುತ್ತೆ, ಕೈಯೆಲ್ಲ ನೋವು ಬಂದುಬಿಡುತ್ತೆ ನನಗಂತೂ ಮನೆಗೆ ಕರ್ಕೊಂಬರೋಷ್ಟರಲ್ಲಿ. ಸುಮ್ಮನೆ ಇದ್ರಾದರೂ ಹೆಂಗಾದರೂ ಎತ್ಕೊಬೋದು, ಫುಲ್ ಒದ್ದಾಡ್ತಾ ಇರ್ತಾನೆ, ಕೆಳಗೆ ಬಿಡು ಕೆಳಗೆ ಬಿಡು ಅಂತ ಹೇಳ್ಬಿಟ್ಟು. ಕೆಳಗೆ ಬಿಡೋಕ್ಕೂ ಭಯ. ಅವತ್ತು ಹಾಗಾಯಿತು. ಇದು ರಾತ್ರಿ ಪಾಪುನ ಹಾಲಲ್ಲಿ ಮಲಗಿಸಿಟ್ಬಿಟ್ಟು ಒಂದಷ್ಟು ಬಟ್ಟೆಗಳನ್ನ ಐರನ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ ನಾಲ್ಕೈದು ದಿನದ್ದು <laughs> ವೀಡಿಯೋ ಅಂತ ಹೇಳ್ಬಿಟ್ಟು, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಪಾಪುಗೆ ತಿಂಡಿಗೆ ಸಜ್ಜಿಗೆ ಮಾಡ್ತಾಯಿದ್ದೀನಿ. ಸಜ್ಜಿಗೆ ಮತ್ತು ನನಗೆ ಕಾಫಿ ಮಾಡಿಕೊಂಡು ಎರಡು ಹಂಗೆ ಅಕ್ಕಪಕ್ಕ ಇಟ್ಬಿಟ್ಟು ಕಾಫಿ ಹಾಲು ಕಾಯಿಸ್ಬಿಟ್ಟು ಕಾಫಿ ಮಿಕ್ಸ್ ಮಾಡಿಕೊಂಡೆ. ಪಾಪುಗೆ ಒಂಚೂರು ಸಜ್ಜಿಗೆಯನ್ನು ಕೂಡ ಪ್ರಿಪೇರ್ ಮಾಡಿಬಿಟ್ಟೆ ತಿಂಡಿಗೆ. ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದ, ಯಜಮಾನ್ರು ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಅವರೇ ಎದ್ದೇಳಿಸ್ಬಿಟ್ರು. ಸೌಂಡ್ ಸೌಂಡ್ ಮಾಡಿಬಿಟ್ರಾ, ಅವ್ನಿಗೆ ಎಚ್ಚರ ಆಗೋಯ್ತು, ಅವ್ನು ಎದ್ಬಿಟ್ಟ. ಸರಿ ಹೆಂಗೂ ತಿಂಡಿ ತಿನ್ನಿಸ್ಬಿಡೋಣ, ಮತ್ತು ಅವನಿಗೆ ಹೊಟ್ಟೆ ಹಸ್ವಾಗ್ಬಿಡತ್ತೆ ಅಂದ್ಬಿಟ್ಟು ಬೇಗ ಸಜ್ಜಿಗೆನೇ ಮಾಡ್ಕೊಂಬಿಟ್ಟೆ, ಬೇರೆ ಏನೂ ಮಾಡೋದಕ್ಕೆ ಹೋಗಲೇ ಇಲ್ಲ. ಸಜ್ಜಿಗೆ ಬೇಗ ಆಗುತ್ತೆ, ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಹಾಕಿರ್ತೀನ, ಇದು ಅವನಿಗೆ ಹೊಟ್ಟೆಗೆ ಚೆನ್ನಾಗಿ ದಿಂಡಾಗಿರುತ್ತೆ ಅಂದ್ಬಿಟ್ಟು ಸಜ್ಜಿಗೆನೇ ಮಾಡ್ಕೊಂಬಿಟ್ಟೆ. ಬೇಗ ಬೇಗ ರೆಡಿ ಆಗಿಬಿಡುತ್ತೆ ಸಜ್ಜಿಗೆ. ರವೆನ ಒಂದು ಡಬ್ಬದಲ್ಲಿ ಹುರ್ದು ಎತ್ತಿಟ್ಬಿಟ್ಟಿರ್ತೀನಿ. ಈ ಥರ ಉಪ್ಪಿಟ್ಟು ಇಲ್ಲ ಸಜ್ಜಿಗೆ ಎರಡರಲ್ಲಿ ಒಂದು ಫಟಾಫಟ್ ಅಂತ ರೆಡಿಯಾಗೋಗುತ್ತೆ. ಉಪ್ಪಿಟ್ಟೇನಿಲ್ಲ, ಒಂದು ಬೆಳ್ಳುಳ್ಳಿ ಜಜ್ಜಿ ಹಾಕ್ಬಿಟ್ಟು ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಮಾಡಿಬಿಟ್ರೆ ಆಯಿತು. ಈರುಳ್ಳಿ ಎಲ್ಲ ಏನು ಜಾಸ್ತಿ ಹಾಕೋಕ್ಕೆ ಹೋಗಲ್ಲ ನಾನು ಪಾಪುಗೆ.
ಅಷ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಮುಗೀತು. ಆರಾಮಾಗಿ ಖಾರದ ಐಟಮು ರೆಡಿ ಆಗುತ್ತೆ, ಈ ಕಡೆ ಸಿಹಿ ಐಟಮು ರೆಡಿ ಆಗುತ್ತೆ ರವೆ ಇದ್ದರೆ.
ವಿಡಿಯೋ ಜಾಸ್ತಿ ಮಾಡೋಕ್ಕೆ ಆಗಿಲ್ಲ, ಸ್ವಲ್ಪ ಕೆಲಸಗಳಿದ್ವು, ಹಾಗಾಗಿ ವಿಡಿಯೋಗಳು ಜಾಸ್ತಿ ಏನೂ ರೆಕಾರ್ಡೇ ಮಾಡಿಲ್ಲ ನಾನು. ಅಮ್ಮ ಕೂಡ ಬಂದು ಹೋದರು, ಪಾಪು ಬಿದ್ದೋಗಿದ್ದ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಮ್ಮ ಬಂದಿದ್ದರು. ಬಂದು ಹೋದ್ರು, ಎರಡು ದಿನ ಇದ್ರಷ್ಟೇ ಅಮ್ಮ. ನೋಡಿ ಅಲ್ಲಿ ಪಾಪು ಆಟ ಆಡ್ತಾ ಇದ್ದ. ಹುಷಾರು ಮಗನೇ, ಹುಷಾರು, ಗೋಡೆ ಹೊಡ್ಕೋತೆ. ಅಲ್ಲಿ ಆಟ ಆಡ್ತಾ ಇದ್ದಾನೆ. ನಾನು ಕಾಫಿ ಮಾಡ್ಕೊಂಬಂದೆ, ಪಾಪಕ್ಕೆ ಸಜ್ಜಿಗೆನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಯಜಮಾನ್ರು ಕೂಡ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವರು ಊರಿಗೆ ಹೊರಟ್ರ. ಬೆಳಗ್ಗೆ ಬೇಗನೆ ಎಚ್ಚರ ಆಗೋಯ್ತು. ಎಚ್ಚರ ಆಗಿಲ್ಲ, ಅವ್ರು ಎದ್ದೊಳ್ಸಿದ್ರು, ಹೊರಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಪಾಪುನು ಮತ್ತು ನನ್ನ ಇಬ್ರು ಕೂಡ. ಇವಾಗ ಎಷ್ಟು ಆಲ್ರೆಡಿ ಇವಾಗ ಎಂಟು ಗಂಟೆ ಆಗಿದೆ. ಅವನಿಗೆ ಸರಿ ರೆಡಿ ಮಾಡಿ ಇಟ್ಟು ಸಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸಜ್ಜಿಗೆ ತುಂಬ ಈಸಿ, ರವೆನ ಹುರಿದಿಟ್ಕೊಂಬಿಟ್ಟಿರ್ತೀನಿ ನಾನು. ಒಂದು ಮೂರು ಸ್ಪೂನ್ ರವೆಗೆ ಫುಲ್ ಹಾಲೇ ಹಾಕೋತೀನಿ ಜಾಸ್ತಿ. ನೀರು ಹಾಕಿ ನೀರು ಸ್ವಲ್ಪ ಹಾಲು ಸ್ವಲ್ಪ ಹಾಕೊತಾ ಇದ್ದೆ. ಇವಾಗ ಫುಲ್ ಹಾಲೇ ಹಾಕಿ ಅವನಿಗೆ ರೂಢಿ ಮಾಡಿದ್ದೀನಿ. ಹಾಲು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಬೆಂದಾದಮೇಲೆ ಒಂದು ಸ್ಪೂನ್ ಡ್ರೈ ಫ್ರೂಟ್ಸ್ ಇರುತ್ತಲ್ಲ ಪೌಡ್ರು ಅದು, ಆಮೇಲೆ ಒಂದೇ ಒಂದು ಚೂರು ಬೆಲ್ಲ, ಒಂದು ಚೂರು ಅಂದರೆ ಒಂದು ತೋರಿಸ್ತೀನಿ ಇದು ಎಷ್ಟು ಅಂತ, ಇಷ್ಟೇ ಎಷ್ಟು ಬೆಲ್ಲ, ಸುಮ್ಮನೆ ಒಂಚೂರು ಟೇಸ್ಟಿಗೆ ಅಂತ ಹೇಳ್ಬಿಟ್ಟು, ತಿನ್ನಲ್ಲ ಆಮೇಲೆ ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ತುಪ್ಪ ಒಂದು ಸ್ಪೂನಷ್ಟು ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಆರಿಸ್ಬಿಟ್ಟು ತಿನ್ಸಿದ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಮತ್ತು ಅದು ತುಂಬ ಒಳ್ಳೆಯದು ಕೂಡ. ಹಾಲು, ತುಪ್ಪ, ಡ್ರೈ ಫ್ರೂಟ್ಸ್ ಪೌಡ್ರ್ ಎಲ್ಲ ಇರುತ್ತಲ್ಲ, ತುಂಬ ಒಳ್ಳೆಯದು ಕೊಟ್ಟರೆ. ಅದನ್ನು ರೆಡಿ ಮಾಡಿ ಇಟ್ಟಿದ್ದೀನಿ, ಆರಕ್ಕೆ ಇಟ್ಟಿದ್ದೀನಿ ನೀರೊಳಗಡೆ. ಆರದ ತಕ್ಷಣ ಅವ್ನಿಗೆ ತಿನ್ನಿಸ್ಬಿಡ್ತೀನಿ. ಇವತ್ತು ಸ್ವಲ್ಪ ಬೇಗ ಮಲ್ಕೋತಾನೆ, ಆರು ಗಂಟೆಗೆ ಎದ್ದ, ಹಾಗಾಗಿ ಬೇಗ ಮಲ್ಕೋತಾನೆ. ಸರಿ ತಿನ್ನಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಆಮೇಲೆ ಮಲಗಿಸ್ಬಿಡ್ತೀನಿ. ಫಸ್ಟ್ ನಾನು ಕಾಫಿ ಕುಡ್ಕೋತೀನಿ, ಇಲ್ಲಾಂದರೆ ಚೆಲ್ಬಿಡ್ತಾನೆ. ತುಂಬ ದಿನ ಆಯಿತು ನಾನು ಕಾಫಿ ಕುಡಿದು. ಇವತ್ತು ಕಾಫಿ ಮಾಡಿದ್ದೀನಿ. ಅದು ಪೌಡ್ರು ನೋಡಿ, ಪೌಡ್ರು ಒಂದೇ ಒಂದು ಚೂರು ಹಾಕಿದ್ದೀನಿ, ಸುಮ್ಮನೆ ಒಂಚೂರು ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು. ಪೌಡ್ರು ಇದು ಡ್ರೈ ಫ್ರೂಟ್ಸ್ ಪೌಡ್ರೆ ಹಾಕೊಳ್ಳೋಣ ಅಂದ್ಕೊಂಡೆ, ಒಂಚೂರು ಬೇಗ ಎದ್ದಿದ್ನಲ್ಲ, ಯಾಕೋ ಒಂಚೂರು ಸೈಡಲ್ಲಿ ತಲೆನೋವು ಥರ ಹಂಗಿತ್ತು, ಅದಕ್ಕೆ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಕಾಫಿ ಮಾಡಿಕೊಂಡೆ. ಒಂದು ಆಟ ಸಾಮಾನು ನೋಡಿ ನಮ್ಮ ಮನೆ ಹೆಂಗಿರುತ್ತೆ ಅಂತಂದರೆ, ಯಪ್ಪ ತೋರಿಸ್ತೀನಿ ಒಂದ್ಸಲಿ.
ನೋಡಿ ಹೆಂಗಿರುತ್ತೆ ಅಂದರೆ, ಆ ಸೋಫಾ ಮೇಲೆ ಒಂದಷ್ಟು ಆಟ ಸಾಮಾನು, ಕೆಳಗಡೆ ಪುಟ್ಟಿದ ಒಂದಷ್ಟು ಆಟ ಸಾಮಾನು, ಅಲ್ಲಿ ಅದು ಮನೆ ಒರ್ಸೋದು ಕೊಟ್ಬಿಟ್ಟಿದ್ದೀನಿ ಅವ್ನಿಗೆ ಆಟ ಆಡೋಕ್ಕೆ, ಅದರಲ್ಲಿ ಒಂದಷ್ಟು ಆಟ ಸಾಮಾನು ಬಿದ್ದಿರುತ್ತೆ ನೋಡಿ ಇಲ್ಲಿ, ನೋಡಿ ನೋಡಿ. ಆಮೇಲೆ ಇವತ್ತು ಯಜಮಾನ್ರು ಇರ್ಲಿಲ್ವಲ್ಲ,
ಯಜಮಾನ್ರು ಬೇರೆ ಬೆಳಗ್ಗೆನೇ ಹೊರಟ್ಬಿಟ್ರು. ನೆನ್ನೆ ಈರುಳ್ಳಿ ತೊಗೊಂಬಂದು ಕೊಡಿ ಅಂದರೆ ಅವ್ರು ಮರ್ತೋದ್ರು, ಮತ್ತು ಹಾಲು ಕೂಡ ತೊಗೊಂಬಂದು ಕೊಟ್ಟಿರಲಿಲ್ಲ. ಸರಿ, ಇವಾಗ ಪಾಪುಗೆ ಏನಾದರೂ ಹಾಲು ಕೊಡಲೇಬೇಕು, ದಿನಕ್ಕೆ ಒಂದು ಗ್ಲಾಸ್ ಆದರೂ ಹಾಲು ಕುಡ್ಸೇ ಕುಡಿಸ್ತೀನಿ. ಹಾಲು ಬೇಕಿತ್ತು, ಸರಿ ಅದನ್ನು ಬುಕ್ ಮಾಡ್ತಾ ಇದ್ನಲ್ಲ, ಈರುಳ್ಳಿನೂ ಬುಕ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬಿಗ್ ಬ್ಯಾಸ್ಕೆಟಿಂದ ಬುಕ್ ಮಾಡಿ ತರಿಸಿದೆ. ಒಂದು ಪ್ಯಾಕೆಟ್ ಹಾಲು, ಒಂದು ಪ್ಯಾಕ್ ಮೊಸರು, ಆಮೇಲೆ ಈರುಳ್ಳಿ ಬೇಕಿತ್ತು ಅದು, ಮತ್ತು ಒಂಚೂರು ಅರಿಶಿನದ ಪುಡಿ ಖಾಲಿಯಾಗಿತ್ತು. ಎಲ್ಲ ಏನೇನು ಸಣ್ಣ ಪುಟ್ಟ ಐಟಮ್ ಬೇಕಿತ್ತು ಅದನ್ನೆಲ್ಲ ಕೂಡ ಬುಕ್ ಮಾಡಿ ತರಿಸ್ಬಿಟ್ಟೆ. ಈಸಿ, ಆರಾಮಾಗಿ ಬುಕ್ ಮಾಡಿಬಿಟ್ರೆ ಮನೆಗೆ ತಂದು ಕೊಟ್ಬಿಡ್ತಾರೆ. ಪಾಪು ಇರೋದ್ರಿಂದ ಇವನು ಎತ್ಕೊಂಡೋಗಿ ಅಂಗಡಿಯಿಂದನೂ ಸಾಮಾನು ಎತ್ಕೊಂಬರೋಕ್ಕಾಗಲ್ಲ ನನಗೆ. ಇವನು ನಡಿಯಲ್ಲ, ಇವನು ರೋಡಿಗೆ ಹೋಗ್ತಾ ಇದ್ದಂಗೆ ಎತ್ಕೊಂಬಿಡು ಅಂತ ಹೇಳ್ತಾನೆ. ಹಿಂಸೆ ಆಗ್ಬಿಡುತ್ತೆ. ಮತ್ತು ಪಾಪುಗೆ ಹಾಲು ಬೇಕೇ ಬೇಕಾ, ಅದಕ್ಕೆ ಆನ್ಲೈನಲ್ಲೇ ತರಿಸ್ಕೊಂಡೆ. ಯಜಮಾನ್ರು ಬೈತಾರೆ ಆನ್ಲೈನಲ್ಲಿ ತರಿಸಿದ್ರೆ. ಆನ್ಲೈನಲ್ಲೇ ಬುಕ್ ಮಾಡಿಬಿಟ್ಟು ತರಿಸ್ದೆ.
ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋದಲ್ಲಿ ಏನಾದರೂ ಒಂಚೂರು ಇಷ್ಟ ಆಗಿದ್ದರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರಿಪ್ಷನ್ ಫುಲ್ ಫ್ರೀ ಇರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.